ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿಯಲ್ಲಿ ಭುಗಿಲೆದ್ದ ಪ್ರತ್ಯೇಕ ಜಿಲ್ಲಾ ಹೋರಾಟದ ಕಿಚ್ಚು. chikkodi, gokak ನಂತರವೀಗ ಬೈಲಹೊಂಗಲ ಬಂದ್ಗೆ ಕರೆ. ಬೈಲಹೊಂಗಲ ಪ್ರತ್ಯೇಕ ಜಿಲ್ಲಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಡಿಸೆಂಬರ್ 6ರಂದು ಬಂದ್ ಕರೆ. ಬೈಲಹೊಂಗಲ ಜಿಲ್ಲೆಯನ್ನಾಗಿ ಘೋಷಿಸುವಂತೆ ಆಗ್ರಹಿಸಿ ಬಂದ್ಗೆ ಕರೆ. ಬೈಲಹೊಂಗಲ ಪಟ್ಟಣದ 3000 ಮಠದಲ್ಲಿ ಸಭೆಯಲ್ಲಿ ತೀರ್ಮಾನ. ಸಭೆಯಲ್ಲಿ 3000 ಮಠದ prabhuling samiji, ಶಾಸಕ mahantesh kavajalgi, ಮಾಜಿ ಶಾಸಕ Dr vishwanath patil, ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಶಿವರಂಜನ್ ಬೋಳನ್ನವರ, ಬಿಜೆಪಿ ಮುಖಂಡ ವಿಜಯ ಮೆಟಗುಡ್ಡ ಸೇರಿ ಹಲವರು ಭಾಗಿ. ಬೆಳಗಾವಿ ಜಿಲ್ಲೆಯನ್ನ ಮಾಡೋದಾದ್ರೆ ವಿಭಾಗದ ಕೇಂದ್ರವಾಗಿರೋ ಬೈಲಹೊಂಗಲ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕೆಂದು ಒತ್ತಾಯ. ಈಗಾಗಲೇ ಬೈಲಹೊಂಗಲ ಜಿಲ್ಲೆ ಆದ್ರೆ ಎಲ್ಲಾ ಕಚೇರಿಗಳು ಇವೆ. ಮೊದಲಿನಿಂದಲೂ ಬೈಲಹೊಂಗಲಕ್ಕೆ ಬಹಳಷ್ಟು ಅನ್ಯಾಯ ಆಗುತ್ತಾ ಬಂದಿದೆ. ಬೆಳಗಾವಿ ವಿಭಜನೆ ಮಾಡೋದಾದ್ರೆ ಬೈಲಹೊಂಗಲ ಜಿಲ್ಲೆ ಆಗಲೇಬೇಕು. ವಿಭಜನೆ ಮಾಡದೆ ಹೋದ್ರೆ ಬೆಳಗಾವಿ ಜಿಲ್ಲೆ ಅಖಂಡವಾಗಿರಬೇಕು ಎಂದು ಆಗ್ರಹ. ಶನಿವಾರ ಬಂದ್ ಕರೆ ಹಿನ್ನೆಲೆ ಆಸ್ಪತ್ರೆ, ಮೆಡಿಕಲ್ ಶಾಪ್ ಮಾತ್ರ ಓಪನ್, ಉಳಿದವೆಲ್ಲವೂ ಕೂಡ ಬಂದ್. ಬೈಲಹೊಂಗಲ ಪಟ್ಟಣದ ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಸಿದ್ಧತೆ. Karnataka fast news, Belagavi.
Bailhongal ಜಿಲ್ಲೆಯನ್ನ ಮಾಡಬೇಕಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಲಿಕ್ಕೆ ಶನಿವಾರ ದಿನಾಂಕ 6ರಂದು ಬೈಲಹೊಂಗಲ ಸಂಪೂರ್ಣ ಬಂದನ್ನು ನಮ್ಮ ಬೈಲಹೊಂಗಲ ಜಿಲ್ಲಾ ಹೋರಾಟ ಸಮಿತಿ ಕರೆಯನ್ನ ನೀಡಿದೆ. ಈ ಒಂದು ಬೆಳಗಾವಿ ಜಿಲ್ಲಾ ವಿಭಜನೆ ಆಗಬಾರ್ದು ಎನ್ನುವಂಥ ಕೂಗು ನಮ್ಮದಿತ್ತು. ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜನೆ ಮಾಡೋದಾದ್ರೆ ಬೈಲಹೊಂಗಲ ಉಪ ವಿಭಾಗ ಕೇಂದ್ರವನ್ನು ಜೊತೆಗೆ ಕಿತ್ತೂರು ಚೆನ್ನಮ್ಮನ ಐತಿಹಾಸಿಕ ನಾಡಾದ ಬೈಲಹೊಂಗಲವನ್ನು ಮಾಡಬೇಕು ಅಂತ ಹೇಳಿ ನಮ್ಮ ನಾಡಿನ ಜನರ ಒತ್ತಡ ಇದೆ. ಜನವರಿ ನಮ್ಮ ಬರುವ 6ನೇ ತಾರೀಕು ಶನಿವಾರ ಒಂದು ಹೋರಾಟ ನಮ್ಮ horat samiti ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಚಲನಚಿತ್ರನಟ ಶಿವರಂಜನ್ ಬೋಳಣ್ಣವರವರ ಒಂದು ನೇತೃತ್ವದಲ್ಲಿ ಬೈಲಹೊಂಗಲ 3000 ಮಠದ ಪೂಜ್ಯ ನೀಲಕಂಠ ಮಹಾಸ್ವಾಮೀಜಿಯವರ ಒಂದು ಸನ್ನಿಧಿಯಲ್ಲಿ ಈ ಒಂದು ಹೋರಾಟ ಪಕ್ಷಾತೀತವಾಗಿ ನಡೀತಿದೆ. ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಪಕ್ಷದ ಕಾರ್ಯಕರ್ತರು ಭಾಗವಹಿಸಬೇಕು. ಜೊತೆಗೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ಸಂಪೂರ್ಣವಾದ ಬೆಂಬಲವನ್ನ ನೀಡಿ ಭಾಗವಹಿಸಬೇಕು. ವ್ಯಾಪಾರಸ್ಥರು ತಾವು ಸ್ವತಃ ಸ್ವ ಇಚ್ಛೆಯಿಂದ ಅಂಗಡಿ ಮಾರುಕಟ್ಟೆಗಳನ್ನ ಬಂದ್ ಮಾಡುವುದರ ಮುಖಾಂತರ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕಂತೇಳಿ ನಮ್ಮ ಕಮಿಟಿ ಪರವಾಗಿ ನಾವು ಅವರನ್ನೆಲ್ಲ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ತೇವೆ. ಅಂದು 6ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಶಾಖಾ 3000 ಮಠದಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಗರದ ಸುತ್ತೆಲ್ಲ ಸುತ್ತಾಡಿ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾದ ಬಂದ್ ಮಾಡಲಿಕ್ಕೆ ಬೈಲಹೊಂಗಲದ ಎಲ್ಲ ಜನ, ಎಲ್ಲ ವ್ಯಾಪಾರಸ್ಥರು ಸಹಕಾರ ನೀಡಬೇಕು. ಯಾವುದೇ ಅನಾಹುತಕ್ಕೆ ಎಡೆ ಮಾಡಬಾರ್ದು ಅಂತೇಳಿ ನಾನು ಕಮಿಟಿ ಪರವಾಗಿ ಎಲ್ಲ ವ್ಯಾಪಾರಸ್ಥರಲ್ಲಿ ಮನವಿ ಮಾಡ್ಕೊಳ್ತೇನೆ. ಅಂದು ಬಸ್ ಸಂಚಾರ ಕೂಡ ನಾವು ಬಂದ್ ಮಾಡ್ತೇವೆ. ಎಲ್ಲ ಆಸ್ಪತ್ರೆಯನ್ನ ಬಿಟ್ಟು ಎಲ್ಲ ವ್ಯವಹಾರಗಳನ್ನ ಬಂದ್ ಮಾಡಿ ಸರ್ಕಾರಕ್ಕೆ ಕೂಗನ್ನ ಮುಟ್ಟಿಸುವಂತ ನಿರ್ಧಾರ ನಮ್ಮ ಕಮಿಟಿ ತಗೋದಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಿ ಎಲ್ಲ ಜನತೆ ಇದಕ್ಕೆ ಸಹಕಾರವನ್ನ ಕೊಡಬೇಕು. ಬೆಳಿಗ್ಗೆ 9 ಗಂಟೆಗೆ 3000 ಮೀಟರ್ಗೆ ಬಂದು ಆ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯ ಒಂದು ಪರವಾಗಿ ಕಳಕಳಿಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ.